ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಕುರುಪಾಂಡವರಳು ಸಿದ್ಧದ ಗೊಂಡಿರೋ ಯುದ್ಧದ ಸುದ್ದಿಯ ಶೀಘ್ರದ ಕುರುಪಾಂಡವರಳು ಸಿದ್ಧದ ಗೊಂಡಿರೋ ಯುದ್ಧದ ಸುದ್ದಿಯ ಶೀಘ್ರದ ಹರೈ ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಹದಮ ಭೀಮನು ಒದಿಸಲು ನ ವಿಧ ವಿಧ ಪ್ರಯೋಗ ಬೆಸಗಿದರು, ಹದಮ ಭೀಮನು ಒದಿಸಲು ನ ವಿಧ ವಿಧ ಪ್ರಯೋಗ ಬೆಸಗಿದರು. ಕದೀಮನವನು ಹೆದೆಗೆಡದೆ ಮದಕರಿಯಮ್ಮಯ ಕೊಂಬಿಹನು, ಕದೀಮನವನು ಎದೆಗೆಡದೆ ಮದಕರಿಯಮ್ಮಯ ಕೊಂಬಿಹನು. ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವ ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರ ಅರ್ಭಟವು ಕದನದಲ್ಲಿ ಮದುವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಅಂತೂ ಪಾಂಡವರೊಡನೆ ಯುದ್ಧವು ಸಂಘಟಿಸಿದಂತೆ ಸರಿ. ಈ ಚಂದ್ರಕುಲ ಚಕ್ರೇಶ್ವರನ ಛಲ ಮತ್ತು ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಸಾಕ್ಷಿಯಾಗಲಿರುವುದು ಮುಂದಿನ ಮಹಾಯುದ್ಧ ಪಾಂಡವರು. ಆ ಪಾಂಡವರಾದರೂ ಈ ಪೃಥ್ವಿ ನಡೆದು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯ ಕೊಡುವುದಂತೂ ಸಾಧ್ಯವಿಲ್ಲದ ಮಾತು. ಅವರು ನನ್ನಂತಹ ಗಂಡುಗಳೇ ಆಗಿದ್ದಲ್ಲಿ ರಣರಂಗದಲ್ಲಿ ನನ್ನ ಹೋರಾಡಿ ರಾಜ್ಯಲಕ್ಷ್ಮಿಯನ್ನು ವಶಪಡಿಸಿಕೊಳ್ಳುವರು, ಇಲ್ಲವೇ ಪುನಃ ಕಾಡಿಗೆ ಹೋಗಲಿ. ಛಲ ಛಲ ತೊಟ್ಟು ಮಾಡುವನು ಯುದ್ಧ, ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ.
ಅದಾಗದೆ ಛಲವನ್ನು ಬಿಡುವುದಿಲ್ಲ, ನೆಲವನ್ನು ಕೊಡುವುದಿಲ್ಲ. ಓ, ಅಂತೂ ಅರ್ಜುನನಿಗಿಂತ ಮೊದಲೇ ದ್ವಾರಕ ನಗರವನ್ನು ಎಂದು ಕೃಷ್ಣ ಬಲರಾಮರನ್ನು ಸಂಧಿಸಿ ಯಾದವರ ಸೈನ್ಯದ ಸಹಾಯವನ್ನೇ ಪಡೆಯುವನು. ಯಾದವ ರಾಜನ ಸೈನ್ಯವ ದೊರೆತರೆ ಸುಲಭದಿ ಪಡಿಸುವೆ ಶತ್ರುಗಳ. ಯಾದವ ರಾಜನ ಸೈನ್ಯವ ದೊರೆತರೆ ಸುಲಭದಿ ಪಡಿಸುವೆ ಶತ್ರುಗಳ. ಪಾಮಾರಮಣನು ಎಂಬಶವಾದ ಹೋಮ ಗೈವೆ ಹಾ ಭೀಮನ. ಭಾಮಾರಮಣನು ಎಂಬಶವಾದರೆ ಓಮ ಗೈವೆ ಹಾ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ಹೊದಿಸಲು ಮಿತ್ರ ಕಣ್ಣ ತೊಟ್ಟಿಯನು ಬಡವ. ಮಧ್ಯಮ ಪಾಂಡವ ಪಾರ್ಥನ ಹೊದಿಸಲು ಮಿತ್ರ ಕಣ್ಣ ತೊಟ್ಟಿಯನು ಬಡವ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಸರಿಯ ನಾಳ್ವೆ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಸರಿಯ ನಾಳ್ವೆ. ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆಗೊಂಡಿರೋ ಯುದ್ಧದ ಸುದ್ದಿಯ ಶೀಘ್ರದೋರಿ. ಗುರು ಪಾಂಡವರಳು ಸಿದ್ಧತೆಗೊಂಡಿರೋ ಯುದ್ಧದ ಸುದ್ದಿಯ ಶೀಘ್ರದೋರಿ. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾವು ತೆರಳುವೆ, ಬರದಿ ನಾವು ತೆರಳುವೆ. ಗುರು ಬಲರಾಮ ದೇವರು ನನ್ನ ಪಕ್ಷವನ್ನು ವಹಿಸಿದಂತಾಯಿತು. ಏನು ಏನು ಆ ಯಾದವ ಸೈನ್ಯವೆಲ್ಲವೂ ನಮ್ಮ ವಶವಾದಂತೆಯೇ ಸರಿ. ಅಷ್ಟಾದಿ ಸೈನ್ಯ ಸಮೇತ ನಮ್ಮ ಪಕ್ಷವನ್ನು ವಹಿಸುವಾಗ ಎಲ ಹೆಲವೋ ದ್ವಿತೀಯ ಪಾಂಡವ ವಾರ್ಗರದ ಬರುತ್ತಿರುವ ಈ ಭೀಕರ ಸಮರದಲ್ಲಿ ಈ ನನ್ನ ಹುಕ್ಕಿನ ಗದೆಯಿಂದ ಆ ನಿನ್ನ ಒಡಲನ್ನು ಸೀಳಲು ಈ ನನ್ನ ಬಾಹುಗಳು ಹಿಗ್ಗಿ ಹಿಗ್ಗಿ ಕುಣಿಯುತ್ತಿರುವುದು. ಅದಕ್ಕೂ ಮೊದಲು ಈ ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಬೇಕು. ಈ ಹಸ್ತಿನಾಪುರದ ರತ್ನ ಸಿಂಹಾಸನ ನನ್ನ ಮುಷ್ಟಿಯಲ್ಲಿರಬೇಕು. ವಜ್ರ ಮಕುಟದ ರತ್ನ ಸಿಂಹಾಸನ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಈ ಭವ್ಯ ಭಾರತ ಅಖಂಡ ಸಾಮ್ರಾಜ್ಯ ಈ ದುರ್ಯೋಧನ ಸಾರ್ವಭೌಮನ ಧರ್ಮದಂತಾಗಿರಬೇಕು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿದು ರಣಕ್ಷೇತ್ರ.
ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ರಣಕ್ಷೇತ್ರ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ರಣಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶೈಲ ಶಕುನಿ ಸೈಂಧವಾದಿ ಸಮರ ಶೂರರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶೈಲ ಶಕುನಿ ಸೈಂಧವಾದಿ ಸಮರ ಶೂರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ರಣಕ್ಷೇತ್ರ. ಜೀವನನ್ನು ಸೀಳು ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ರಣಕ್ಷೇತ್ರ, ಕುರು ಪಾಂಡವರಿಗಿದು ರಣಕ್ಷೇತ್ರ, ಕುರು ಪಾಂಡವರಿಗಿದು ರಣಕ್ಷೇತ್ರ.
ಆದರಿಸೋ ಎನ್ನ ದೇವಾ ಆತುರದಿ ಕಾಯೋ, ಆದರಿಸೋ ಎನ್ನ ದೇವಾ ಆತುರದಿ ಕಾಯೋ. ದೀನತೆಯಿಂದಲಿ ಬೇಡುವೆ ದೇವಾ, ದೀನತೆಯಿಂದಲಿ ಬೇಡುವೆ ದೇವಾ, ದೀನದಯಾಳುವೆ ದಾನವ ಮರ್ದನ, ದೀನದಯಾಳುವೆ ದಾನವ ಮರ್ದನ, ಭಕ್ತಳ ಬಾಧಿಪ ನಿನಗಿದು ತರವೇ. ಪರಮಾತ್ಮ ಭಕ್ತಳ ಬಾಧಿಪ ನಿನಗಿದು ತರವೇ, ಭಕ್ತ ಬಾಂಧವನೇ ಎನ್ನ ಕೋರಿಕೆ ಫಲಿಸೋ, ಭಕ್ತ ಬಾಂಧವನೇ ಎನ್ನ ಕೋರಿಕೆ ಫಲಿಸೋ, ಆದರಿಸೋ ಎನ್ನ ದೇವ ಆತುರದಿ ಕಾಯೋ ಕೃಷ್ಣ ದೇವಾ ದೇವಾ ದೇವಾ. ಇದೇನು, ಇದೇಕಿಂತಹ ದುಶ್ಶಕುನ? ಪ್ರಾತಃ ಕಾಲದ ಸೂರ್ಯದೇವನನ್ನು ತಲೆ ಎತ್ತಿ ವಂದಿಸಲು ಹೋದರೆ ಕರಾಳ ಧೂಮಕೇತು ಒಂದು ನನ್ನ ಕಣ್ಣ ಮುಂದೆ ಬಿದ್ದಂತೆ ಭಾಸವಾಯಿತಲ್ಲವೇ? ಇವೆಲ್ಲದರ ಅರ್ಥವೇನಿರಬಹುದು? ದಯಾಮಯನೇ, ನನ್ನ ಮಕ್ಕಳಾದ ಕೌರವರಿಗೆ ಯಾವ ಅಪಜಯವೂ ಇಲ್ಲದೆ ಕಾಪಾಡು ದೇವ.
ಅಮ್ಮ, ಅಮ್ಮ,
ಯಾರದು? ಯಾರದು? ಕುಮಾರ ದುರ್ಯೋಧನ, ಬಾ ಮಗು, ನಿನ್ನ ಸಲುವಾಗೇ ಕಾದಿದ್ದೆನು. ರಾತ್ರಿ ಇಲ್ಲವೂ ನಿದ್ದೆ ಇಲ್ಲ. ಬೆಳಕೋರಿಯುತ್ತಲೇ ಒಂದರ ನಿಮಿತ್ತ ದುರ್ಮಿಂತ ಪರಂಪರೆಗಳು ಬಂದೊಂದು ಹೋದವು ಕಂದ. ಬಾ, ನನ್ನ ಮುಂದೆ ಮಂಡಿಯೂರಿ ಕುಳಿತುಕೋ. ಈ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು.
ಅಮ್ಮ, ಈ ದಿನ ಯುದ್ಧಕ್ಕೆ ಹೊರಟಿರುವಂತಾಯಿ, ನನ್ನನ್ನು ಆಶೀರ್ವದಿಸು ಜನನಿ.
ಯುದ್ಧ? ಯುದ್ಧಕ್ಕೆ ನಿನಗನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮವಲ್ಲವೇ? ಈ ಕೆಚ್ಚದಿ ರಕ್ತದ ರಸ್ತೆಯಲ್ಲಿ ಚಲಿಸುವಾಗ, ಈ ಬಾವುಗಳ ಶಕ್ತಿ ಇರುವಾಗ ನಿನ್ನ ಪುತ್ರನು ಯುದ್ಧ ಸಲುವಾಗಿ ಯಾರ ಸಹಾಯವನ್ನು ಬೇಡುವುದಿಲ್ಲ ತಾಯಿ. ಅಮ್ಮ, ಕುರುಕ್ಷೇತ್ರದಲ್ಲಿ ನಮ್ಮ ಸೈನ್ಯವು ಸಮ್ಮಿಳನವಾಗಿರುವುದು ನಿನಗೆ ತಿಳಿಯದ ಜನನಿ?
ತಿಳಿದಿರೇನು ಮಗನೇ? ಆದರೆ ಅದು ನಿನ್ನ ಡಾಂಬಿಕತನದ ಪರಮಾವಧಿ ಎಂದು ತಿಳಿದಿದ್ದೆ.
ಅಮ್ಮ,
ಪಾಂಡವರನ್ನು ಎದುರಿಸಲು ಹೂಡಿದ ತಂತ್ರವೆಂದು ತಿಳಿದಿದ್ದೆ. ಧರ್ಮ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟ ನೀನು ನಿಜವಾಗಿಯೂ ಯುದ್ಧವನ್ನು ಪ್ರಾರಂಭಿಸುವೆ ಎಂದು ಮಾತ್ರ ತಿಳಿದಿರಲಿಲ್ಲ ಕಂದ.
ಈ ಅಪೌರುಷದ ವಾಕ್ಯವನ್ನು ಕೇಳಿ ಕೇಳಿ ಬೇಸತ್ತಿರುವ ಜನನಿ. 100 ಜನ ವೀರಪುತ್ರವನ್ನು ಎತ್ತ ಮಾತೆ ಕೇವಲ ಒಂದಲ್ಪದ ಯುದ್ಧದ ಸಲುವಾಗಿ ಈ ರೀತಿ ಕಾತುರವಾಗಿರುವೆ. ಅಮ್ಮ, ನನಗೆ ಅನುಗ್ರಹವನ್ನು ಕೊಡ್ತಾಯೆ.
ಮಗನೇ,
ಯುದ್ಧವು ಕ್ಷತ್ರಿಯನ ಧರ್ಮ, ನಾನು ಧರ್ಮವನ್ನು ಪಾಲಿಸುತ್ತೇನೆ ತಾಯಿ.
ಯುದ್ಧವು ಮನುಷ್ಯನ ನಾಶ. ಮಗನೇ, ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ ಕಂದ. ಬೇಡ ಕಂದ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಛಲವೇಕೆ ಕುರು ನಂದನ, ನಿನ್ನ ಛಲದಾತಿರೇಕ ಕುರುವಂಶದ ನಾಶ ಏಕೆ ಕುರು ನಂದನ, ನಿನ್ನ ಛಲದಾತಿರೇಕ ಕುರುವಂಶದ ನಾಚಲವೇ ಕುರುನಂದನ ಕುರು ನಂದನ.
ಅಮ್ಮ
ದುಡುಕಿದಿ ಕೆಡಬೇಡ, ಕೆಡುಗಲೆನಿಸಬೇಡ, ದುಡುಕಿದಿ ಕೆಡಬೇಡ, ಕೆಡುಗಲೆನಿಸಬೇಡ, ಪಾಂಡವರೊಳು ನಿನಗೆ ಸಮರವು ಸರಿಯೇ. ಹೌದು ಮಗನೇ,
ಅಮ್ಮ
ಪಾಂಡವರೊಳು ನಿನಗೆ ಸಮರವು ಸರಿಯೇ. ಕುರು ಪಾಂಡವರ ಸೋದರ ಭಾವ ಆ ಆ ಕುರು ಪಾಂಡವರ ಸೋದರ ಭಾವವ ಅಳಿಸದೆ ಉಳಿಸು ನಿಧರ್ಮದ ಪತನವ. ಹೌದು ಮಗನೇ,
ಅಮ್ಮ,
ಅಳಿಸದೆ ಉಳಿಸು ನಿಧರ್ಮದ ಪತನವ. ಛಲವೇಕೆ ನಿನಗೆ, ಛಲವೇಕೆ ನಿನಗೆ, ಛಲವೇಕೆ ಕುರುನಂದನ, ನಿನ್ನ ಛಲದಾತಿರೇಕ ಕುರುವಂಶದ ನಾಚಲವೇ ಕುರುನಂದನ ಕುರು ನಂದನ.
ಈ ಕಡುನುಡಿಗಳ ನೀ ನುಡಿಯದಿರುತ್ತಾಯೆ.
ಮಗನೇ,
ಅಮ್ಮ, ಈ ಕಡುನುಡಿಗಳ ನೀ ನುಡಿಯದಿರುತ್ತಾಯೆ, ಸಾಕು ನಿನ್ನ ನೀತಿ ಬೋಧೆ ಕೇಳಲು, ಸಾಕು ನಿನ್ನ ನೀತಿ ಬೋಧೆ ಕೇಳಲು, ಗುರುಪತಿಗೆ ಸಮನಿಹರೈ ಭಯವೇಕೆ ಬಿಡು ಮಾತೆ.
ಮಗನೇ,
ಭಯದಾತಿರೇಕ ಶ್ರೀಮಂತ ವದನ, ಭಯವೇಕೆ ಬಿಡು ಮಾತೆಯೇ. ಅಮ್ಮ, ವರಗಾಂಧಾರ ವಂಶದ ಅಮ್ಮ,
ಮಗನೇ ಕಂದ,
ವರಗಾಂಧಾರ ವಂಶದ ನಂದಿಸಿ ಶತಸುತರ ಪಡೆದ ಮಹಾಜನನೇ. ಹೌದಮ್ಮ.
ಬಂಗಾರ ವಂಶದ ನಂದಿನಿ ಶತಸುತರ ಪಡೆದ ಮಹಾಜನನಿ ವ್ಯಾಕುಲವೇಕೆ ಪಡೆದಿರು ಚಿಂತೆ ಅಮ್ಮ, ವ್ಯಾಕುಲವೇಕೆ ಪಡೆದಿರು ಚಿಂತೆ ಅಮ್ಮ,
ಮಗನೇ
ವ್ಯಾಕುಲವೇಕೆ ಪಡೆದಿರು ಚಿಂತೆ ಛಲದಂಕ ಮಲ್ಲನ,
ಕುಮಾರ,
ಈ ಛಲದಂಕ ಮಲ್ಲನ. ಈ ಕೌರವೇಶ್ವರನ್ನು ತಡೆಬಡುವ ವೀರನು, ಧೀರನು, ಶೂರನು ಅವನೇ ಅವನಿರುವನು, ಅವನೇ ಅವನಿರುವನು.
ಮಗನೇ,
ಈ ಛಲದಂಕ ಮಲ್ಲನ ಛಲಮಲ್ಲನಿಗೆ ಭಯವೇಕೆ ಬಿಡು ಮಾತೆಯೇ, ನಿನ್ನ ಭಯದ ಹದಿರೇಕ ಈ ನನ್ನ ವದನ ಭಯವೇಕೆ ಅಮ್ಮ, ಭಯವೇಕೆ ಅಮ್ಮ, ಭಯವೇಕೆ ಬಿಡು ಮಾತೆಯೇ. ಪಾಂಡವರು ಪಾಂಡವರು ಪಾಂಡವರು, ಆ ಪಾಂಡವರು ಮಾಡಿದ್ದು ಧರ್ಮಸಮ್ಮತವಾದರೆ ಅಂತ ಧರ್ಮಕ್ಕೆ ನನ್ನ ಶತಾಧಿಕ ಅಧಿಕಾರವಿರಲಿ ತಾಯೇ. ಅಮ್ಮ, ಪತ್ನಿಯ ಮಾನಭಂಗವನ್ನು ನೋಡುತ್ತಾ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮಂತೂ ಮೊದಲೇ ಅಲ್ಲ. ಅಮ್ಮ, ಇಂಥ ಅಪಮಾನವು ನನ್ನ ಸತಿ ಭಾನುಮತಿಗಾಗಲಿ ಅಥವಾ ನನ್ನ ಮನೆಯವರುವ ದಾಸಿಗಾಗಲಿ ಆಗಿದ್ದರೆ ಏನು ಮಾಡ್ತಿದ್ದೆ ಬಲ್ಲೆಯ?
ಏನು ಮಾಡುತ್ತಿದ್ದೆ
ಪಣಬಂಧವನ್ನು ಕಿತ್ತೊಗೆದು ಇಡೀ ಪ್ರತಿಪಕ್ಷಿ ಎದುರಾಗಿ ನಿಂತಿದ್ದರೂ ಸಹ ಲೆಕ್ಕಿಸದೆ ಅಪಮಾನ ಶೋಧೆಯನ್ನು ವ್ಯಕ್ತಪಡಿಸುತ್ತಿದ್ದ ತಾಯೇ. ಅಮ್ಮ, ಧರ್ಮಧುರ್ಣಿಗಳಾದ ಪಾಂಡವರು ಮಾಡಿದ್ದಾದರೂ ಏನು ತಾಯೇ?
ಮಗು? ಅಯ್ಯೋ,
ಒಬ್ಬ ನಿಸ್ಸಹಾಯಕ ಏಡಿಯು ಒಪ್ಪದಂತಹ ತಟಸ್ಥ ಭಾವನೆ. ಅದಕ್ಕಾಗಿ ಅಮ್ಮ, ಆ ಪಾಂಡವರ ಮೇಲೆ ನನಗಷ್ಟೊಂದು ದ್ವೇಷ. ಅಮ್ಮ, ನನ್ನನ್ನು ಆಶೀರ್ವದಿಸಿ ಜನನಿ.
ಹಾಗಾದ್ರೆ ನಿನ್ನ ಜ್ಞಾತಿ ಹಿಂಸೆಗೆ ನನ್ನ ಈ ಶುಭ ಕಾಮನೆಗಳು ಅಷ್ಟೊಂದು ಅಗತ್ಯವೇ? ಕಾಡ್ಗಿಚ್ಚನ್ನು ಕಾಲಿನಿಂದ ಮೆಟ್ಟಿ ತುಳಿಯಲೇಕೆ? ಹೊರಟು ಹೋಗು, ನನಗೆ ಮುಖವನ್ನೇ ತೋರಬೇಡ. ನನ್ನ ಆಶೀರ್ವಾದವು ನಿನಗೆ ಸಲ್ಲದು. ಹೋಗು ಇಲ್ಲಿಂದ.
ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪ್ರತಿಕಾರ ಫಲವು ನನ್ನ ಪಾಲಿಗೆ ಕಟ್ಟಿದ್ದ ಬುದ್ಧಿಯಾದರೂ ಚಿಂತೆ ಇಲ್ಲ. ನಾನು ಶತ್ರುಗಳನ್ನು ಆಹ್ವಾನಿಸ ಬಿಡುತ್ತೇನೆ.
ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ನೀನೇನಾದ್ರೂ ಯುದ್ಧವನ್ನು ಆಹ್ವಾನಿಸಿದ್ದೆ ಆದರೆ ಅನೇಕ ಜನ ವೀರ ವನಿತೆಯರು ತಮ್ಮ ಮಾಂಗಲ್ಯವನ್ನು ಹಿಡಿದು ನಿಲ್ಲುವರು.
ನಿಲ್ಲಲೇ,
ಹಸ್ತಿನಾವತಿಯಲ್ಲಿ ಹರಿಯುತ್ತಿರುವ ಪವಿತ್ರವಾದ ಗಂಗಾ ನದಿಯು ಕಣ್ಣೀರಿನ ಕಾಲುವೆಯಾಗಿ ಬತ್ತಿ ಹೋಗುತ್ತದೆ.
ಕೊಚ್ಚಿ ಹೋಗಲಿ,
ರತ್ನ ಸಿಂಹಾಸನವು ರಕ್ತದೋಗುಳಿಯಲ್ಲಿ ಕೊಚ್ಚಿ ಹೋಗುತ್ತದೆ.
ಕೊಚ್ಚಿ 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 ಹೋಗಲಿ.
ನೀನೇನು ಮಾನವನೋ ಅಥವಾ ದಾನವನೋ?
ಅಮ್ಮ, ಈ ಕ್ಷಣದಿಂದ ನಾನು ಮಾನವನಲ್ಲ ತಾಯೇ, ಮಾನವ ರೂಪದ ಮಹಾರುದ್ದಾನವ, ಮಾನವ ರೂಪದ ಮಹಾರುದ್ದಾನವ, ಮಾನವ ರೂಪದ ಮಹಾರುದ್ದಾನವ.
ಇವನೆಂತವನೇ ಆದರೂ ನನ್ನ ಕುಮಾರನಲ್ಲವೇ? ತಾಯಿಯ ಹೃದಯವನ್ನು ಎಂತಹ ಪವಿತ್ರ ವಸ್ತುವಿನಿಂದ ನಿರ್ಮಿಸಿರುವೆ ದೇವ. ಮಗು ದುರ್ಯೋಧನ, ಬಾ ಮಗು. ಹೌದು ಮಗನೇ, ಬಾ, ನನ್ನ ಮುಂದೆ ಮಂಡಿಯೂರಿ ಕುಳಿತುಕೋ. ಈ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೇನೆ ಕಂದ. ಯಾರಲ್ಲಿ ಧರ್ಮವಿರುವುದೋ ಅವರಿಗೇ ಜಯವಾಗುವುದು ಕಂದ. ಯಥೋ ಧರ್ಮ ತತೋ ಜಯ, ಯಥೋ ಧರ್ಮ ತತೋ ಜಯ, ಯಥೋ ಧರ್ಮ ತತೋ ಜಯ.
ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ. ಹಾಗಾದರೆ ಜಯವು ನನಗೆ ಖಂಡಿತ. ಇನ್ನು ಸಮಾವಕಾಶ ಬೇಕೆ? ಮೊಳಗಲಿ ಮೊಳಗಲಿ ರಣಕಹಳೆಗಳು, ದೋಷ ದಿಕ್ಕುಗಳ ಕಿವುಡಾಗುವಂತೆ ಮಾರ್ಗರೆಯಲ್ಲಿ ರಣ ಬೇರಿಗಳು ಹಾರಾಡಲಿ ನಮ್ಮ ಸರ್ಪಲಾಂಛನ. ಇಂದಿನ ಅಮಂಗಳದ ಮುಂಬೆಳಕೆ ನಾಳಿನ ಹಾ ಪಾಂಡವರ ಅಮಂಗಳಕ್ಕೆ ನಾಂದಿ. ಬೀಕರಿಸಿದ ಚರಿತೆ ವೈರಿಯ, ಬೀಕರಿಸಿದ ಚರಿತೆ ವೈರಿಯ, ಕಡು ದುರಾತ್ಮ ದುರುಳರ ಕಡೆದಿಡುವೆನು ಪರಿ, ಕರೆದು ಶಿರ ಚರಿತೆ ವೈರಿಯ. ದುರುಳ ನೀಚರ ಶಿರವ ಕಡಿದು ನಾ ಹರುಷ ಕೊಂದುವೆ ಯಮದಳಿನ, ದುರುಳ ನೀಚರ ಶಿರವ ಕಡಿದು ನಾ ಹರುಷ ಕೊಂದುವೆ ಯಮದಳಿನ, ದುರದಳು ದುರುಳರ ಶಿರ ಕಡೆದಿಡುವೆನು ಪರಿ, ದುರದಳು ದುರುಳರ ಶಿರ ಕಡೆದಿಡುವೆನು ಬೀಕರಿಸಿದ ಚರಿತೆ ವೈರಿಯ, ಕಡು ದುರಾತ್ಮ ದುರುಳರ ಕಡೆದಿಡುವೆನು ಪರಿ, ಈ ಕರೆದು ಶಿರ ಬೀಕರಿಸಿದ ಬೀಕರಿಸಿದ ಚರಿತೆ ವೈರಿಯ.